ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ಇಂದು ನಾವು ನೋಡುವುದು YouTube ನ ಬಗ್ಗೆ. YouTube ಹೇಗೆ ಹುಟ್ಟಿಕೊಂಡಿತು? ಒಂದು ಸಣ್ಣ ಕನಸು ಹಾಗೂ ತಮ್ಮ ಪ್ರೀತಿಯ ಹುಡುಕಾಟದಿಂದ ಆರಂಭಗೊಂಡು ಇಂದು ವಿಶ್ವದ ಅತಿ ದೊಡ್ಡ ವಿಡಿಯೋ ವೇದಿಕೆಯಾಗಿ ಹೇಗೆ ಮಾರ್ಪಟ್ಟಿತು? ಬನ್ನಿ ಸ್ನೇಹಿತರೆ, YouTube ನ ಅದ್ಭುತವಾದ ಕಥೆಯನ್ನು ಆರಂಭಿಸೋಣ. ನಾವು ನೀವೆಲ್ಲರೂ ಪ್ರತಿನಿತ್ಯ ಬಳಸುವ YouTube ತನ್ನದೇ ಆದ ಅದ್ಭುತ ಹಾಗೂ ರಹಸ್ಯಕರ ಚರಿತ್ರೆಯನ್ನು ಹೊಂದಿದೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ಹೇಳಲಿರುವೆನು. ಸ್ನೇಹಿತರೆ, ನೀವಿನ್ನೂ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾನು ಮಾಡುವ ವಿಡಿಯೋಗಳನ್ನು ಮೊಟ್ಟ ಮೊದಲು ಅಪ್ಲೋಡ್ ಮಾಡಿದ ತಕ್ಷಣ ವೀಕ್ಷಿಸಬಹುದು. ಇದರಿಂದ ಎಲ್ಲರಿಗಿಂತ ಮುಂಚೆ ನೀವೇ ಜ್ಞಾನವನ್ನು ಪಡೆದುಕೊಳ್ಳುವಿರಿ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹಂಚಿಕೊಳ್ಳಿ. ನೀವು ಮಾಡುವ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ನಮಗೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು, ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ಸಂಗ್ರಹಿಸಿ ನಿಮ್ಮ ಮುಂದಿಡಲು ನೆರವಾಗುತ್ತದೆ. ಆದ್ದರಿಂದ ಸ್ನೇಹಿತರೆ, ನಿಮ್ಮ ಬೆಂಬಲ ನಮಗೆ ಪ್ರೇರಣೆಯಾಗುತ್ತದೆ. ಬನ್ನಿ ಸ್ನೇಹಿತರೆ, YouTube ಅಧ್ಯಾಯವನ್ನು ಆರಂಭಿಸೋಣ. ಸ್ನೇಹಿತರೆ, YouTube ಹೇಗೆ ಆರಂಭಗೊಂಡಿತು ಎಂದರೆ, YouTube ಮೊಟ್ಟ ಮೊದಲು ಫೆಬ್ರವರಿ 14, 2005ರಲ್ಲಿ ಆರಂಭಗೊಂಡಿತು. ಇದು ಯಾವ ಉದ್ದೇಶದಿಂದ ಆರಂಭಗೊಂಡಿತು ಎಂದರೆ ನಿಮಗೆ ಇದು ಹಾಸ್ಯಾಸ್ಪದವಾಗಿ ಕಾಣಿಸಬಹುದು. ಹೌದು ಸ್ನೇಹಿತರೆ, ಮೊದಲು YouTube ಅನ್ನು dating site ಅಂದರೆ ವ್ಯಕ್ತಿಯು ತನಗೆ ಪ್ರಿಯತಮ ಅಥವಾ ಪ್ರಿಯತಮೆಯನ್ನು ಅನ್ವೇಷಿಸುವ ಒಂದು ವೇದಿಕೆಯಾಗಿತ್ತು. ಇದರಲ್ಲಿ ವ್ಯಕ್ತಿಯು ತನಗೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ, ಆ ಸಮಯದಲ್ಲಿ ಡೇಟಿಂಗ್ ಸೈಟ್ಗಳು ಬಹಳ ವಿರಳವಾಗಿದ್ದವು. ಅಂದಿನ ಕಾಲದಲ್ಲಿ ತಮ್ಮ ವಿಡಿಯೋಗಳನ್ನು ಹಂಚಿಕೊಳ್ಳಲು ಯಾವುದೇ ರೀತಿಯ ವೇದಿಕೆಗಳು ಇರಲಿಲ್ಲ. ಕೇವಲ ಟೆಕ್ಸ್ಟ್ ಅಥವಾ ಫೋಟೋಗಳನ್ನು ಕಳುಹಿಸಬಹುದಾಗಿತ್ತು. ತಮ್ಮ ಪ್ರೀತಿ ಪಾತ್ರರಿಗೆ ಯಾವುದೇ ವಿಡಿಯೋಗಳನ್ನು ಕಳುಹಿಸಬೇಕಾದರೆ ಯಾವುದೇ ವೇದಿಕೆಗಳು ಇಲ್ಲದ ಕಾರಣದಿಂದ ಈ YouTube ಆರಂಭಗೊಂಡಿತು. ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಹುಟ್ಟಬಹುದು, ವಾಟ್ಸ್ಆಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇರಲಿಲ್ಲವೇ ಎಂದು. ಹೌದು ಸ್ನೇಹಿತರೆ, ಆ ಸಮಯದಲ್ಲಿ ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್ ಇರಲಿಲ್ಲ. ಆದರೆ ಫೇಸ್ಬುಕ್ 2004ರಲ್ಲಿಯೇ ಆರಂಭಗೊಂಡಿತ್ತು. ಆದರೆ ಇದು ಆರಂಭದಲ್ಲಿ ಕೇವಲ ಹಾರ್ವರ್ಡ್ ಕಾಲೇಜು ವಿದ್ಯಾರ್ಥಿಗಳು ಮಾತ್ರ ಬಳಸಲಾಗುತ್ತಿತ್ತು. ಈ ಕಾರಣದಿಂದ ವಿಡಿಯೋಗಳನ್ನು ಹಂಚಿಕೊಳ್ಳಲು ಯಾವುದೇ ವೇದಿಕೆಗಳು ಇರದೇ ಇರುವ ಸಂದರ್ಭದಲ್ಲಿ ಮೂವರು ಸ್ನೇಹಿತರು, ಪೇಪಾಲ್ ಸಂಸ್ಥೆಯ ಮಾಜಿ ಉದ್ಯೋಗಿಗಳು ಸ್ಟೀವ್ ಚೆನ್, ಚಾಡ್ ಹಾರ್ಲಿ ಮತ್ತು ಜಾವೇದ್ ಕರೀಂ ಇವರು ಫೆಬ್ರವರಿ 14, 2005ರಂದು YouTube ಅನ್ನು ಆರಂಭಗೊಳಿಸಿದರು. ಮುಖ್ಯವಾಗಿ ಇದನ್ನು ಪ್ರೇಮಿಗಳನ್ನು ಅನ್ವೇಷಿಸುವ ಉದ್ದೇಶದಿಂದ ಆರಂಭಿಸಿದ್ದರಿಂದ ಫೆಬ್ರವರಿ 14, 2005ರಲ್ಲಿ ಆರಂಭಿಸಲಾಯಿತು. ಆದರೆ ಸ್ನೇಹಿತರೆ, ಕೇವಲ ಪ್ರೇಮಿಗಳನ್ನು ಅನ್ವೇಷಿಸುವ ಉದ್ದೇಶದಿಂದ ಆರಂಭಗೊಂಡ ಈ YouTube ಈಗ ವಿಶ್ವದೆಲ್ಲೆಡೆ ತನ್ನ ಬಾಪು ಕೈ ಚಾಚಿದೆ.
ಎಲ್ಲಾ ವಿಷಯಗಳಲ್ಲಿನ ಮಾಹಿತಿ ಯೂಟ್ಯೂಬ್ನಲ್ಲಿಯೇ ದೊರೆಯುತ್ತದೆ. ಇದರಲ್ಲಿ ಮಾಡಿದ ಕಮೆಂಟ್ಸ್ಗಳನ್ನು ಇತರರು ನೋಡಬಹುದು. ಟಾಡ್ ಹರ್ಸ್ಲಿ, ಸ್ಟೀವ್ ಚೆನ್, ಜಾವೇದ್ ಕರೀಂ ಇವರು ಮೂವರು ಸ್ನೇಹಿತರು ಒಂದು ಡಿನ್ನರ್ ಪಾರ್ಟಿಯಲ್ಲಿ ಕುಳಿತುಕೊಂಡು ಚರ್ಚೆ ಮಾಡುತ್ತಿರುವಾಗ ನಾವು ಈ ವಿಡಿಯೋಗಳನ್ನು ಹಂಚಿಕೊಳ್ಳಲು ಒಂದು ಸಹಜವಾದ ಪ್ಲಾಟ್ಫಾರ್ಮ್ ಇದ್ದಿದ್ದರೆ ಎಷ್ಟು ಒಳ್ಳೆಯದಿತ್ತು ಎಂದು ಯೋಚಿಸುತ್ತಾರೆ. ಈ ರೀತಿ ಆರಂಭಗೊಂಡ ಯೂಟ್ಯೂಬ್ನಲ್ಲಿ ಮೊಟ್ಟ ಮೊದಲ ವಿಡಿಯೋ ಆಗಿ ಜಾವೇದ್ ಕರೀಂ ಅವರು ಝೂ ಅಲ್ಲಿ ಇರುವಾಗ ತೆಗೆದ ಒಂದು 18-19 ಸೆಕೆಂಡಿನ ವಿಡಿಯೋ. ಏಪ್ರಿಲ್ 23, 2005ರಲ್ಲಿ ಮೊದಲ video "Me at the Zoo" Javed Karim ಇವರು ಅಪ್ಲೋಡ್ ಮಾಡುತ್ತಾರೆ. ಈ ರೀತಿ 2005 ಮತ್ತು 2006ರಲ್ಲಿ YouTube ಸಾಕಷ್ಟು ಜನಪ್ರಿಯಗೊಂಡಿತು. ಈ ಕಾರಣದಿಂದ ವಿಡಿಯೋಗಳು ವೆಬ್ನಲ್ಲಿ ಹೆಚ್ಚು ಜನರು ನೋಡುವ ಮಾಧ್ಯಮವಾಗುತ್ತಿದೆ ಎಂದು ತಿಳಿದುಕೊಂಡ ಗೂಗಲ್ ತನ್ನ ಜಾಹೀರಾತು ತಂತ್ರಜ್ಞಾನವನ್ನು ಬಳಸಿ ಜನರು ಅಪ್ಲೋಡ್ ಮಾಡುವ ವಿಡಿಯೋಗಳಿಂದ ಹೆಚ್ಚು ಆದಾಯವನ್ನು ಗಳಿಸಬಹುದು ಎಂಬ ಉದ್ದೇಶದಿಂದ ನವೆಂಬರ್ 2006ರಲ್ಲಿ ಗೂಗಲ್ YouTube ಅನ್ನು ಖರೀದಿಸುತ್ತದೆ. ಗೂಗಲ್ನ ಸಹಾಯದಿಂದ YouTube ಜಾಗತಿಕವಾಗಿ ವ್ಯಾಪಿಸುತ್ತಾ ಜಾಹೀರಾತುಗಳಿಂದ ಆದಾಯವನ್ನು ಗಳಿಸಲು ಆರಂಭಿಸಿತು. ಜನರ ವಿಡಿಯೋಗಳಿಂದ ಗೂಗಲ್ ಹಣ ಸಂಪಾದಿಸುತ್ತಿತ್ತು. ಇದರಿಂದ ಆ ಸಮಯದಲ್ಲಿ ಜನರಿಗೆ ಕೇವಲ ತಮ್ಮ ಮಾಹಿತಿಗಳನ್ನು ಹಂಚಿಕೊಳ್ಳುವ ವೇದಿಕೆಯಾಗಿತ್ತು. ಇದರಿಂದ ಹಣದ ಗಳಿಕೆ ಇರಲಿಲ್ಲ. ಹೆಚ್ಚು ಹೆಚ್ಚು ಆದಾಯವನ್ನು ಗಳಿಸುತ್ತಿರುವ ಗೂಗಲ್ ಸಂಸ್ಥೆಯು ಜನರಿಗೆ ಅವರು ಅಪ್ಲೋಡ್ ಮಾಡುವ ವಿಡಿಯೋಗಳಿಗೆ ಇಂತಿಷ್ಟು ಪ್ರಮಾಣದ ಆದಾಯವನ್ನು ನೀಡಿದರೆ ಇನ್ನೂ ಹೆಚ್ಚು ಉತ್ತಮ ಹಾಗೂ ಕ್ರಿಯೇಟಿವ್ ವಿಡಿಯೋಗಳು ಲಭಿಸುತ್ತವೆ. ಇದರಿಂದ ಜನರಿಗೆ ಅಥವಾ ಕ್ರಿಯೇಟರ್ಸ್ಗಳಿಗೆ ಇನ್ನೂ ಹೆಚ್ಚಿನ ಉತ್ತಮ ಗುಣಮಟ್ಟದ ಹಾಗೂ ಕ್ರಿಯೇಟಿವ್ ವಿಡಿಯೋಗಳನ್ನು ತಯಾರಿಸಲು ಪ್ರೋತ್ಸಾಹ ನೀಡುವ ದೃಷ್ಟಿಯಿಂದ 2007ರಲ್ಲಿ ಪಾರ್ಟ್ನರ್ ಪ್ರೋಗ್ರಾಂ ಪರಿಚಯ ಮಾಡಿತು. ಇದರಿಂದ ಕ್ರಿಯೇಟರ್ಸ್ಗಳು ಜಾಹೀರಾತಿನಿಂದ ಹಣ ಸಂಪಾದಿಸಬಹುದಾಗಿತ್ತು. ಆರಂಭದಲ್ಲಿ ಅಂದರೆ 2005ರಲ್ಲಿ ದಿನಕ್ಕೆ ಸರಾಸರಿ 100 ವಿಡಿಯೋಗಳು ಅಪ್ಲೋಡ್ ಆಗುತ್ತಿದ್ದವು. ಕಾಲಕ್ರಮೇಣ ಇದು ಹೆಚ್ಚಾಗುತ್ತಾ ಪ್ರತಿದಿನ ಲಕ್ಷಾಂತರ ಕ್ರಿಯೇಟರ್ಗಳು, ಪ್ರಸ್ತುತ ಪ್ರತಿದಿನ 50 ಲಕ್ಷಕ್ಕೂ ಹೆಚ್ಚು ಕ್ರಿಯೇಟರ್ಸ್ಗಳು ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತಿದ್ದಾರೆ. ಸ್ನೇಹಿತರೆ, ಈಗ ಯೂಟ್ಯೂಬ್ನಲ್ಲಿ ಇರುವ ಪ್ರಮುಖ ವೈಶಿಷ್ಟ್ಯಗಳನ್ನು ಗಮನಿಸೋಣ. ಪ್ರತಿಯೊಬ್ಬ ಬಳಕೆದಾರನು ವಿಡಿಯೋ ಅಪ್ಲೋಡ್ ಮಾಡಬಹುದಾಗಿದೆ. ಸರ್ಚ್ ಅಂಡ್ ರೆಕಮೆಂಡೇಶನ್, ಇದು ವೀಕ್ಷಕರಿಗೆ ಬೇಕಾಗಿರುವ ಹಾಗೂ ಇಷ್ಟದ ವಿಡಿಯೋಗಳನ್ನು ಸೂಚಿಸುತ್ತದೆ. ಲೈವ್ ಸ್ಟ್ರೀಮಿಂಗ್ ಮುಖಾಂತರ ಬಳಕೆದಾರರು ತಮ್ಮ ವಿಡಿಯೋಗಳನ್ನು ನೇರವಾಗಿ ಪ್ರಸಾರ ಮಾಡಬಹುದಾಗಿದೆ. ಸಬ್ಟೈಟಲ್ ಮತ್ತು ಮಲ್ಟಿಪಲ್ ಲ್ಯಾಂಗ್ವೇಜ್ ಮುಖಾಂತರ ತಾವು ಒಂದು ಭಾಷೆಯಲ್ಲಿ ಮಾಡಿದ ವಿಡಿಯೋಗಳನ್ನು 80ಕ್ಕೂ ಅಧಿಕ ಭಾಷೆಗಳಲ್ಲಿ ಭಾಷಾ ಶೀರ್ಷಿಕೆಗಳನ್ನು ನೀಡಬಹುದಾಗಿದೆ. ಬಳಕೆದಾರರು ತಾವು ಮಾಡಿದ ವಿಡಿಯೋಗಳನ್ನು ಸಂಘಟಿಸಿ ಒಂದರಲ್ಲೇ ಸಂಗ್ರಹಿಸಿ ಪ್ಲೇ ಲಿಸ್ಟ್ ಮಾಡಬಹುದಾಗಿದೆ. YouTube shorts ಮುಖಾಂತರ ಅತ್ಯಂತ ಸಣ್ಣ ವೇಳೆಯಲ್ಲಿ ಚುಕ್ಕಾಣ ವಿಡಿಯೋಗಳನ್ನು ಅಥವಾ ಶಾರ್ಟ್ಸ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡಬಹುದಾಗಿದೆ. ಬಳಕೆದಾರರು YouTube ಪ್ರೀಮಿಯಂ ಖರೀದಿಸುವುದರ ಮೂಲಕ ಯಾವುದೇ ಜಾಹೀರಾತುಗಳು ಇಲ್ಲದೆ ವಿಡಿಯೋಗಳನ್ನು ವೀಕ್ಷಿಸಬಹುದಾಗಿದೆ. ಸಂಗೀತ ಪ್ರಿಯರಿಗಾಗಿಯೇ YouTube music ಹಾಗೂ ಕೇವಲ ಮಕ್ಕಳ ವಿಡಿಯೋಗಾಗಿ YouTube kids ಎಂಬ ಪ್ರತ್ಯೇಕ ಆ್ಯಪ್ಗಳನ್ನು ಹೊಂದಿದೆ. ಜನರು ತಮ್ಮ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು YT studio ಅಥವಾ YouTube studio ಎಂಬ ಆಪ್ ಅನ್ನು ಹೊಂದಿದೆ. ಇದರಲ್ಲಿ ಅಪ್ಲೋಡ್ ಮಾಡಿದ ವಿಡಿಯೋಗಳು ಹಾಗೂ ಈ ವಿಡಿಯೋಗಳಿಗೆ ಎಷ್ಟು ಸಬ್ಸ್ಕ್ರೈಬರ್, ಎಷ್ಟು ವ್ಯೂಸ್, ಎಷ್ಟು ಕಮೆಂಟ್ ಬಂದಿವೆ ಎಂದು ವಿಶ್ಲೇಷಣೆ ಮಾಡಬಹುದಾಗಿದೆ. ಸ್ನೇಹಿತರೆ, ಇಷ್ಟೆಲ್ಲ ಮಾಹಿತಿಗಳು ಹಾಗೂ ಸೌಲಭ್ಯಗಳನ್ನು ಒಳಗೊಂಡ YouTube ಹಲವಾರು ರಹಸ್ಯ ಸಂಗತಿಗಳನ್ನು ಹೊಂದಿದೆ. ಆ ರಹಸ್ಯ ಸಂಗತಿಗಳ ಮಾಹಿತಿಗಳನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳಲಿರುವೆನು. ತಪ್ಪದೆ ಆ ವಿಡಿಯೋವನ್ನು ವೀಕ್ಷಿಸಿ. ನಾನು ಆ ವಿಡಿಯೋ ಅಪ್ಲೋಡ್ ಮಾಡಿದ ನಂತರ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿ ಹಾಗೂ ಕಾರ್ಡ್ ನಲ್ಲಿ ನೀಡುತ್ತೇನೆ. ಆ ವಿಡಿಯೋವನ್ನು ನೋಡುವ ಮೂಲಕ YouTube ನ ಹಲವಾರು ರಹಸ್ಯ ಸಂಗತಿಗಳು ತಿಳಿಯುತ್ತವೆ. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಸಣ್ಣ ಉದ್ದೇಶ ಅಂದರೆ ನಮಗೆ ಪ್ರೀತಿ ಪಾತ್ರರನ್ನು ಅನ್ವೇಷಿಸುವ ಹಾಗೂ ಹುಡುಕುವ ಸಣ್ಣ ಕನಸಿನಿಂದ ಹುಟ್ಟಿಕೊಂಡ YouTube ಇಂದು ವಿಶ್ವದಲ್ಲಿ ಅತಿ ದೊಡ್ಡ ಮಟ್ಟಕ್ಕೆ ಏರಿದೆ. ಇದರಲ್ಲಿ ಮನೋರಂಜನೆ, ಶೈಕ್ಷಣಿಕ ವಿಷಯಗಳು, ಸುದ್ದಿ ಮತ್ತು ಮಾಹಿತಿ, ಸಂಗೀತ ಮತ್ತು ಅಭ್ಯಾಸ, ವೃತ್ತಿ ಮತ್ತು ಆದಾಯ ಈ ಎಲ್ಲಾ ಮೂಲಗಳಿಗೆ ಬಳಸಲಾಗುತ್ತಿದೆ. ಸ್ನೇಹಿತರೆ, ನಿಮಗೆ ನಾನು ಇಂದು ನೀಡಿದ ಮಾಹಿತಿಯು ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇದರಿಂದ ನಿಮ್ಮಿಂದಾಗಿ ಇತರರು ಸಹ ಜ್ಞಾನವನ್ನು ಸಂಪಾದಿಸಲಿ. ಇಂತಹದ್ದೇ ಆಸಕ್ತಿದಾಯಕ, ರಹಸ್ಯಕರ ಹಾಗೂ ಮಾಹಿತಿಪೂರ್ಣ ವಿಷಯಗಳಿಗಾಗಿ Poornima ಕನ್ನಡ ಜಿಜ್ಞಾಸೆ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.